ఒక నిమిషం కళ్ళు మూసుకో. మరి దేవుని వైపు తిరుగు. దేవుని సన్నిధిలో అయ్యా నాకు తప్పు అయింది అని చెప్పి మళ్ళా రేపటి నుంచి మళ్ళా అలాగే తిరుగుబాటు చేసి దేవుని సన్నిధికి రాకుండా ఆ రోజే పనులు పాటలు పెట్టుకొని నువ్వు వెళుతున్నావు. దేవుడు హెచ్చరిస్తున్నాడు. దేవుని దేశం యొక్క ఉన్నత స్థలములో దేవుడు నిన్ను ఎక్కిస్తాడు. నీ ఆహార అన్న పానములో దేవుడు ఆస్వాదించే దేవుడు, నీ పిల్లల్ని ఆస్వాదించే దేవుడు, నీ కుటుంబాన్ని ఎత్తయిస్తా అందరికన్నా ఎత్తయి స్థానంలో పెట్టే దేవుడు మన దేవుడు అయినాడు కనుక ఆయన మాట లోబడి ఇది దేవుడు నీకు హెచ్చరిస్తున్నాడు. ఇంకా మీదట నన్ను ఆయన తెలుసుకొని ఆయన మాటలో ఉండు. ಹಗಲು ಇರುಳು ಎಲ್ಲ ಸಮಯಗಳಲ್ಲಿ ನನ್ನ ನಡೆಸುವ ನಿನ್ನ ಕೈಗಳು ನಾ ಕಂಡೆ. ಅಗತ್ಯ ಹೆಚ್ಚುವಾಗ ಸಿಲುಕಿಕೊಳ್ಳದೆ ನಾ ಸಹಾಯ ಮಾಡುವ ಕರಗಳ ನಾ ಕಂಡೆ. ಎಲ್ಲ ಈ ಗಟ್ಟಿನಲ್ಲೂ ನಾ ಬೀಳದೆ ಕಾಯುವ ಒಳ್ಳೆಯ ಪ್ರಿಯ ಕರ್ತನೆ. ಎಲ್ಲ ಈ ಗಟ್ಟಿನಲ್ಲೂ ನಾ ಬೀಳದೆ ಕಾಯುವ ಒಳ್ಳೆಯ ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು ಕೃಪೆಯು ಕರುಣೆಯ ಪ್ರೀತಿಯ ತೋರಿರುವೆ. ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು ಕೃಪೆಯು ಕರುಣೆಯ ಪ್ರೀತಿಯ ತೋರಿರುವೆ. ಒಳ್ಳೆ ಎಬಿನೇಜರಾಗಿ ನನ್ನ ನಡೆಸುತ್ತಲಿರುವೆ, ಹೊಂದಿಸಲು ಮಾತು ಇಲ್ಲವೇ. ಹೌದಪ್ಪ, ಒಳ್ಳೆ ಎಬಿನೇಜರಾಗಿ ನನ್ನ ನಡೆಸುತ್ತಲಿರುವೆ, ಹೊಂದಿಸಲು ಮಾತು ಇಲ್ಲವೇ.
ಮರಣಾದಿಯಲ್ಲಿ ನಾನು ನಡೆಯುವಾಗ ಕಾಪಾಡುವ ನಿನ್ನ ಕರಗಳನ್ನ ಕಂಡೆ. ಒಣಗಿದ್ದ ಸಮಯ ಸಾಯದಂತೆ ನನ್ನ ಓರುವ ನಿನ್ನ ಕರಗಳನ್ನ ಕಂಡೆ. ಮರಣಾದಿಯಲ್ಲಿ ನಾನು ನಡೆಯುವಾಗ ಕಾಪಾಡುವ ನಿನ್ನ ಕರಗಳನ್ನ ಕಂಡೆ. ಒಣಗಿದ್ದ ಸಮಯ ಸಾಯದಂತೆ ನನ್ನ ಓರುವ ನಿನ್ನ ಕರಗಳನ್ನ ಕಂಡೆ. ನನ್ನ ಮಾರಾದ ಜೀವಿತವ ಮಧುರವಾಗಿ ಮಾರ್ಪಡಿಸುವ ಒಳ್ಳೆಯ ಪ್ರಿಯ ಕರ್ತನೇ. ನನ್ನ ಮಾರಾದ ಜೀವಿತವ ಮಧುರವಾಗಿ ಮಾರ್ಪಡಿಸುವ ಒಳ್ಳೆಯ ಪ್ರಿಯ ಕರ್ತನೇ. ಸಾವಿರ ಸಾವಿರ ಅನುದಿನ ನನ್ನಾವರಿಸಾಮೇನ್. ಕೃಪೆಯು ಕರುಣೆಯ ಪ್ರೀತಿಯ ತೋರಿರುವೆ. ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು ಕೃಪೆಯು ಕರುಣೆಯ ಪ್ರೀತಿಯ ತೋರಿರುವೆ. ಒಳ್ಳೆ ಎಬಿನೇಜರಾಗಿ ನನ್ನ ನಡೆಸುತ್ತಲಿರುವೆ, ವಂದಿಸಲು ಮಾತು ಇಲ್ಲವೇ. ಹೌದಪ್ಪ, ಒಳ್ಳೆ ಎಬಿನೇಜರಾಗಿ ನನ್ನ ನಡೆಸುತ್ತಲಿರುವೆ, ವಂದಿಸಲು ಮಾತು ಇಲ್ಲವೇ. ಒಳ್ಳೆ ಎಬಿನೇಜರಾಗಿ ನನ್ನ ನಡೆಸುತ್ತಲಿರುವೆ, ವಂದಿಸಲು ಮಾತು ಇಲ್ಲವೇ. ಹೌದು ಕರ್ತನೆ, ಹಗಲು ಇರುಳು ಎಲ್ಲ ನಿನ್ನ ಸಹಾಯ ಮಾಡುವ ಕರಗಳು ನಾನು ಅನೇಕ ಬಾರಿ ಕಂಡಿದ್ದೇನೆ. ಅಗತ್ಯ ಹೆಚ್ಚುವಾಗ ನಿನ್ನನ್ನು ಬೇಡಿಕೊಂಡಾಗ ಎಲ್ಲ ಅವಸರತೆಗಳನ್ನು ತೀರಿಸುವ ಕರಗಳು ನಾನು ಕಂಡಿದ್ದೇನೆ. ನನ್ನ ಒಡೆಯ, ನನ್ನ ಬಲವೇ, ನನ್ನ ದುರ್ಗವೇ, ನೀನಿಲ್ಲದ ನನ್ನ ಜೀವಿತದಲ್ಲಿ ಒಂದಾದರೂ ಒಳ್ಳೇದು ಉಂಟಾಗಲಿಲ್ಲ. ನಿನ್ನಿಂದಲೇ ಸ್ವಾಮಿ ನಾವು ಅಭಿವೃದ್ಧಿ ಹೊಂದಿದ್ದೇವೆ, ನಿನ್ನಿಂದಲೇ ನಾವು ಫಲಿಸಿದ್ದೇವೆ ಸ್ವಾಮಿ. ನೀನೇ ನಮಗೆ ಬಲ, ದುರ್ಗ, ಕೋಟೆಯಾಗಿದ್ದಿ, ಆಶ್ರಯವಾಗಿದ್ದಿ ಸ್ವಾಮಿ. ನನಗೆ ಭಯ ಕಲಗಿದಾಗ ಸ್ವಾಮಿ ನಾನು ನಿನ್ನನ್ನು ಆಶ್ರಯಿಸಿಕೊಳ್ಳುತ್ತೇನೆ.
ನನ್ನ ಆಶ್ರಯ ದುರ್ಗವು ನೀನಾಗಿದ್ದಿ. ನೀನು ಮಾತನಾಡಿದ ಎಲ್ಲ ಮಾತುಗಳಿಗಾಗಿ ಸ್ತೋತ್ರ. ಕೇಳಿದ ನನ್ನ ಮಕ್ಕಳ ಜೀವಿತದಲ್ಲಿ ಅಭಿವೃದ್ಧಿಯನ್ನು ಕೊಡಬೇಕಾಗಿ, ನಿನ್ನ ಸಮಾಧಾನವನ್ನು ಕೊಡಬೇಕಾಗಿ, ಅವರ ಮನಸ್ಸುಗಳೆಲ್ಲವೂ ನಿನ್ನ ಕಡೆಗೆ ತಿರುಗಿಸಿಕೊಳ್ಳಬೇಕಾಗಿ, ಅಪವಾದ ಕ್ರಿಯೆಗಳು ತಂತ್ರಗಳೇ ಮಾಡುತ್ತಾ ಎಲ್ಲ ಮಹಿಮೆ ನಿನಗೆ ಯೇಸುವಿನ ಹೆಸರಿನಲ್ಲಿ ಬೇಡಿದ್ದೇನೆ ಸ್ವಾಮಿ. ಆಮೇನ್. ಹಲ್ಲೆಲೂಯಾ.